ಬಡತನ ನಮ್ಮ ಬೆನ್ನು ಹತ್ತಿದೆ, ಅದು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ.
ಬಡತನ ನಮಗಿರಲಿ, ಮನೆ ತುಂಬ ಮಕ್ಕಳಿರಲಿ ಎಂದು ದೇವರಲ್ಲಿ ನೀ ಬೇಡಿಕೊಂಡಿಯಾ ಹೇಗೆ?
ಮಕ್ಕಳಿರಲಿ ಅಂದಿದ್ದು ನಿಜ ಅಲ್ವೇ?
ಅಮ್ಮ ಅಮ್ಮ, ಹಸಿವಾಗ್ತಿದೆ. ನನಗೂ ಹಸಿವು, ಊಟ ಕೊಡಮ್ಮ.
ನೋಡಿದ್ರ ಮಕ್ಕಳೆಲ್ಲರೂ ಹಸಿವಿನಿಂದ ಕಂಗಾಲಾಗಿವೆ. ಪಾಂಡಿತ್ಯವುಳ್ಳ ನನ್ನ ಗಂಡ ದುಡಿದು ತರ್ತಾರಂತೆ ತಿಳಿದಿತ್ತು.
ಯಾವುದಕ್ಕೂ ಕಾಲ ಕೂಡಿ ಬರಬೇಕಲ್ಲ.
ಅಂತೂ ಇಂತೂ ನಮಗೆ ಬಡತನವೇ ಗತಿ.
ಚಿಂತೆ ಮಾಡಿದರೆ ಏನು ಬಂತು? ಜೀವನದಲ್ಲಿ ಅನ್ನೊಂದು ಅನುಭವಿಸಲೇಬೇಕು, ಅದೇ ಮಾನವ ಧರ್ಮ.
ನೀವು ನೀತಿ ಹೇಳುವುದರಲ್ಲಿ ಬಹಳ ಮುಂದೆ.
ನೀತಿ, ನಿಯಮ, ವಿಧೇಯತೆ, ಪಾಂಡಿತ್ಯ ಇದ್ದುದರಿಂದ ಗುರುಕುಲದ ಶ್ರೀಕೃಷ್ಣ ನನ್ನ ಸ್ನೇಹಿತನಾಗಿದ್ದ.
ಮಾತು ಮಾತಿಗೂ ಶ್ರೀಕೃಷ್ಣ ನನ್ನ ಸ್ನೇಹಿತನಾಗಿದ್ದ ಅಂತೀರಿ?
ನಿಜಕ್ಕೂ ಆತ ನನ್ನ ಪರಮ ಮಿತ್ರನಾಗಿದ್ದ. ಗುರುಕುಲದಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದೆವು.
ಸತ್ಯ ಹೇಳುವಿರಾ? ಆ ಶ್ರೀಮಂತರಲ್ಲಿ ನೀವೆಲ್ಲಿ ಯಾಕೆ ಸುಮ್ಮನೆ ಬಡಾಯಿ ಬಿಡ್ತೀರಾ?
ಯಾಕೆ ಸುಳ್ಳು ಹೇಳಲಿ? ಕೃಷ್ಣ ಸದಾ ನನ್ನ ಜೊತೆಯಲ್ಲೇ ಇರುತ್ತಿದ್ದ, ಒಟ್ಟಿಗೆ ಕಲಿಯುತ್ತಿದ್ದೆವು. ನನ್ನನ್ನು ಕಂಡರೆ ಅವನಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ.
ಅಂತ ಶ್ರೀಮಂತರಿದ್ದರೆ ಇಲ್ಲಿ ಅವರಿಗೆ ನೀವು ಯಾಕೆ ಸಹಾಯ ಕೇಳಲಿಲ್ಲ?
ಬಡವನಾದ ದೊಡ್ಡವರ ಮನೆಗೆ ಸಹಾಯ ಕೇಳಲು ಹೋಗಬಾರದು.
ಸ್ನೇಹಿತ ಎದುರು ಎಂಥ ಸ್ವಾಭಿಮಾನ! ದಯವಿಟ್ಟು ಹೋಗಿ ಅವರಲ್ಲಿ ಸಹಾಯ ಕೇಳಿ.
ಹೇಗೆ ಕೇಳುವುದು?
ಆತ್ಮೀಯ ಗೆಳೆಯ ಅಂತೀರಿ, ಅಂದ ಮೇಲೆ ಅವರು ಸಹಾಯ ಮಾಡೇ ಮಾಡುತ್ತಾರೆ.
ಇಲ್ಲ ಅನ್ನಲಾರ, ಆದ್ರೂ ಕೇಳುವುದಕ್ಕೆ ಸಂಕೋಚ.
ಸಂಕೋಚ ಬೇಡರಿ, ಹಸಿದಿರುವ ಮಕ್ಕಳಿಗೋಸ್ಕರ ಹೋಗಿ ಸಹಾಯ ಕೇಳಿ.
ಆಗಲಿ, ಹೋಗುತ್ತೇನೆ. ಆದ್ರೆ ಗೆಳೆಯನನ್ನು ನೋಡಲು ಬರಿಗೈಯಲ್ಲೇ ಹೋಗಲ?
ನಿನ್ನೆ ತಂದ ಅವಲಕ್ಕಿಯು ಸ್ವಲ್ಪವೇ ಉಳಿದಿದೆ. ಮಕ್ಕಳ ಉಪಹಾರಕ್ಕೆ ಏನೇನು ಸಾಲದು, ಅದನ್ನೇ ಕಟ್ಟಿ ಕೂಡಲೇ.
ಹಸಿವು, ಅದನ್ನಾದರೂ ನನಗೆ ಕೊಡಮ್ಮ.
ತುಸು ತಡೆದುಕೋ ಕಂದ, ದೇವರ ದಯೆ ಇದ್ದರೆ ಈ ಅವಲಕ್ಕಿಯ ಬಂಗಾರವಾದೀತು. ಕಂದನಿಗೆ ಕಟ್ಟಿ ಕೂಡಲೇ.
ಸರಿ, ಹಾಗೆ ಮಾಡು.
ನೀವ್ಯಾರು? ಇಲ್ಲಿಗೆ ಬಂದಿದ್ದೀರಾ?
ನಾನು ಕೃಷ್ಣನ ಸ್ನೇಹಿತ, ಭೇಟಿಯಾಗೋಕೆ ಬಂದಿದ್ದೇನೆ.
ಓಹೋ, ಕೃಷ್ಣ ಮಹಾರಾಜರೇ, ನಿಮಗೆ ಭೇಟಿಯಾಗಲು ಯಾರು ಬಂದಿದ್ದಾರೆ?
ನಡೀರಿ ನೋಡೋಣ. ಓಹೋ ಸುಧಾಮ, ಯಾವಾಗ ಬಂದೆ? ಬಾ.
ಶ್ರೀಕೃಷ್ಣ ಮಹಾರಾಜರು, ಬಹಳ ದಿನಗಳ ಅನಂತರ ನಿಮ್ಮನ್ನು ನೋಡುತ್ತಿರುನಲ್ಲ, ಅದಕ್ಕಾಗಿ ಆನಂದದ ಕಣ್ಣೀರು.
ದೂರದಿಂದ ದಣಿದು ಬಂದಿದ್ದೀಯಾ, ಸ್ನಾನ ಮುಗಿಸಿ ಊಟ ಮಾಡು, ವಿಶ್ರಾಂತಿ ತೆಗೆದುಕೋ. ಅಷ್ಟು ಬೇಗ ನಿನ್ನನ್ನು ಹೋಗಬಿಡುವುದಿಲ್ಲ.
ಅಯ್ಯೋ, ಅಲ್ಲಿ ಮನೆಯಲ್ಲಿ ಯಾರೂ ಇಲ್ಲ ಮಕ್ಕಳಿಗೆ.
ಸುಮ್ಮನಿರು, ಬಂದ ತಕ್ಷಣ ಹೋಗಬೇಕಿದ್ದರೆ ಯಾಕೆ ಬಂದೆ? ಯಾರಲ್ಲಿ ಸುಧಾಮನಿಗೆ ವಿಶ್ರಾಂತಿ ವ್ಯವಸ್ಥೆ ಮಾಡಿ ನನಗೂ ಇರು, ಬಂದ ತಕ್ಷಣ ಹೋಗಬೇಕಿದ್ದರೆ ಯಾಕೆ ಬಂದೆ? ಯಾರಲ್ಲಿ ಸುಧಾಮನಿಗೆ ವಿಶ್ರಾಂತಿ ವ್ಯವಸ್ಥೆ ಮಾಡಿ, ನನಗೂ ತುರ್ತು ಕೆಲಸವಿದೆ, ಅದನ್ನು ಮುಗಿದ ತಕ್ಷಣ ಬಂದು ಬಿಡುವೆ.
ಶ್ರೀಕೃಷ್ಣನಂತ ಮಿತ್ರನನ್ನು ಪಡೆದು ನಾನು ನನ್ನನ್ನು ಮರೆತಿಲ್ಲ. ನಾನು ತಂದ ಅವಲಕ್ಕಿ ತಾನೂ ತಿಂದು ಹೆಂಡತಿಗೂ ಪ್ರೀತಿಯಿಂದ ತಿನ್ನಿಸಿದ. ಇಷ್ಟೊಂದು ಪ್ರೀತಿ ವಿಶ್ವಾಸವಿರುವ ಅವನ ಹತ್ತಿರ ನನ್ನ ಬಡತನ ಹೇಳಿ ಆತನ ಮನಸ್ಸ ಬೇಸರ ಉಂಟು ಮಾಡಬಾರದು. ನನ್ನ ಬಡತನ ನನಗಿರಲಿ.
ಏನು ಯೋಚಿಸುತ್ತಿರುವೆ ಸುಧಾಮ?
ಏನಿಲ್ಲ ಕೃಷ್ಣ, ಏನಿಲ್ಲ, ಸುಮ್ಮನೆ.
ನೀ ಬಂದು ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಉಂಟು ಮಾಡಿದೆ. ನನಗೆ ಗುರುಕುಲದ ಜೀವನ ನೆನಪಾಗುತ್ತಿದೆ.
ಒಟ್ಟಿಗೆ ಊಟ ಮಾಡುತ್ತಿದ್ದೆವು, ಕೂಡಿ ಕಲಿಯುತ್ತಿದ್ದೆವು, ಕಟ್ಟಿಗೆ ತರಲು ಹೋಗುತ್ತಿದ್ದೆವು.
ಗುರುಮಾತೆ ಕೊಟ್ಟ ಹುರಿದ ಕಡಲೆ ತಿಂದಿದ್ದು, ನಿನ್ನ ಪಾಲಿನ ಕಸಿದುಕೊಂಡಿದ್ದು.
ಹಸಿವು, ಬಡತನ.
ಪ್ರಜೆಗಳ ಹಸಿವು ಹಿಂಗಿಸಲು, ಕಷ್ಟ ಕಾರ್ಪಣ್ಯ ನೀಗಿಸಲು ರಾಜನಾದವನು ಶ್ರಮಿಸಬೇಕು. ಆಗ ಮಾತ್ರ ಅವನು ನಿಜವಾದ ರಾಜನಾಗವನು. ನಿನ್ನನ್ನು ಪೀಡಿಸಿದ್ದು ನನ್ನ ತಪ್ಪೆಂದು ಅರಿವು ಬಂತು ನೋಡು.
ಕೃಷ್ಣ, ಇಷ್ಟು ದಿನ ಇದ್ದಿದ್ದು ಇದನ್ನೆಲ್ಲ ಕಣ್ಣಾರೆ ಕಂಡಿರುವೆ.
ಸುಧಾಮ, ನಿನಗೇನು ಬೇಕು?
ನನಗೇನು ಬೇಡ, ನಿನ್ನ ಸತ್ಕಾರ ಜೀವನದಲ್ಲಿ ಮರೆಯುವಂತಿಲ್ಲ. ನಿನ್ನ ಸ್ನೇಹ ಒಂದು ಸಾಕು. ಇನ್ನು ನನ್ನೂರಿಗೆ ಹೊರಡುವೆ.
ಇಷ್ಟು ಬೇಗ?
ಇಷ್ಟು ದೀರ್ಘಕಾಲ ಮನೆ ಬಿಟ್ಟು ಇದ್ದವನೇ ಅಲ್ಲ. ಅಲ್ಲಿ ಹೆಂಡತಿ ಮಕ್ಕಳು ದಾರಿ ಕಾದು ಕಂಗಾಲಾಗಿರಬಹುದು.
ಇಲ್ಲಿಗೆ ಬಂದ ವಿಷಯ ಅವರಿಗೆ ಗೊತ್ತಿದೆಯಲ್ಲ?
ಗೊತ್ತಿದೆ, ಆದರೆ ನನಗೆ ಮಕ್ಕಳದೇ ಚಿಂತೆ. ಹೊರಡಲು ಅಪ್ಪಣೆ ಕೊಡು ಕೃಷ್ಣ.
ನಿನ್ನ ಇಷ್ಟದಂತೆ ಆಗಲಿ, ಹೋಗಿ ಬಾ, ಶುಭವಾಗಲಿ. ಗೆಳೆಯ ಅಂದ ಹಾಗೆ ನಿನ್ನ ಮನೆಗೆ ನನ್ನನ್ನು ಕರೆಯಲೇ ಇಲ್ಲ. ಪರವಾಗಿಲ್ಲ, ನೀನು ಕರೆದಿದ್ದರೆ ನಾನೇ ಬರುವೆ.
ಅಯ್ಯೋ, ನನ್ನ ಮನೆಗೆ ಬೇಡ ಕೃಷ್ಣ.
ಈಗ ಚಿಂತೆ ಬಿಟ್ಟು ಹೊರಡು, ಒಳ್ಳೆಯದಾಗಲಿ.
ನೀವು ಯಾರ ಮನೆಯಲ್ಲಿದ್ದೀರಿ?
ಇದು ನಮ್ಮನೆ ಕಣ್ರಿ.
ನಮ್ಮ ಗುಡಿಸಲು.